ಹಾಯ್, ಹಲೋ, ನಮಸ್ತೆ. suddi saviruchi ಚಾನಲ್ಗೆ ಸ್ವಾಗತ. ನಾನು ಇವತ್ತು ಹೇಳೋಕೆ ಹೊರಟಿರೋದು ಬಿಗ್ ಬಾಸ್ ಸ್ಪರ್ಧಿ ಹನುಮಂತು ಬಗ್ಗೆ. ಹನುಮಂತು ಫಿನಾಲೆಗೆ ಬರಲು ಇದೇ ಕಾರಣ ಏನು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಅತಿ ದೊಡ್ಡ reality show Bigg Boss season 11ರ finale ticket ಪಡೆಯುವಲ್ಲಿ ಹಾವೇರಿ ಹೈದ ಹಳ್ಳಿ ಹುಡುಗ ಗಾಯಕ ಹನುಮಂತು ಯಶಸ್ವಿಯಾಗಿದ್ದಾರೆ. ಹಾಡಿನ ಮೂಲಕ ಕರುನಾಡ ಜನತೆಯ ಮನಸ್ಸು ಕದ್ದಿದ್ದ ಹನುಮಂತು ಈಗ ತಮ್ಮ ವ್ಯಕ್ತಿತ್ವ ಹಾಗೂ ಆಟದ ಮೂಲಕ ರಾಜ್ಯದ ಮನೆಮಗನಾಗಿದ್ದಾರೆ. ಎಲ್ಲರಿಗೂ ಗೊತ್ತಿರುವ ಹಾಗೆ ಬಿಗ್ ಬಾಸ್ ವ್ಯಕ್ತಿತ್ವವನ್ನು ತೋರಿಸುವ ಶೋ. ಅದರ ಜೊತೆಗೆ ಜಾಣ್ಮೆ, ಬುದ್ಧಿ, ದೈಹಿಕ ಸಾಮರ್ಥ್ಯ ಬೇಕಾಗುತ್ತದೆ. ಜೊತೆಗೆ ಲಕ್ ಸಹ ಸೇರಿರಬೇಕು. ಆ ಲಕ್ ಹನುಮಂತುಗೆ ಇದೆ ಎಂದರೆ ತಪ್ಪಾಗಲಾರದು. ಆಟಕ್ಕೆ ಸೈ, ಮನರಂಜನೆಗೆ ಸೈ, ತಾಳ್ಮೆಗೂ ಸೈ ಈ ನಮ್ಮ ಕುರಿಗಾಯಿ. ಟಿಕೆಟ್ ಫಿನಾಲೆ ವೀಕ್ನಲ್ಲಿ ಅದ್ಭುತವಾಗಿ ಆಡಿ ತಮ್ಮ ಸ್ಥಾನವನ್ನು ಭದ್ರಗೊಳಿಸಿಕೊಂಡಿದ್ದಾರೆ. ಅದರ ಜೊತೆಗೆ ಅಗಾಧವಾದ ಫ್ಯಾನ್ಸ್ ಹೊಂದಿದ್ದಾರೆ. ಬಿಗ್ ಬಾಸ್ಗೆ ಬರಬೇಕು ಅಂತ ಹಲವರ ಆಸೆಯಾಗಿರುತ್ತೆ. ಅದರಲ್ಲಿ ಕೆಲವರಿಗೆ ಮಾತ್ರ ಅವಕಾಶ ಸಿಗುತ್ತೆ. ಅದೇ ರೀತಿ ಸೀಸನ್ 11ರಲ್ಲಿ 17 ಸ್ಪರ್ಧಿಗಳು ಮೊದಲು ಬಂದಿದ್ದರು. ಅದರಲ್ಲಿ ಹನುಮಂತು ಇರಲಿಲ್ಲ. ಆದರೆ ರಂಜಿತ್ ಮತ್ತು ಲಾಯರ್ ಜಗದೀಶ್ ಬಿಗ್ ಬಾಸ್ನಿಂದ ಹೊರ ಹೋದ ಮೇಲೆ ಹನುಮಂತು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಡ್ತಾರೆ. ಹಳೆ ಲುಂಗಿ, ಹಳೆ ಶರ್ಟ್ ಧರಿಸಿಕೊಂಡು ಎಂಟ್ರಿ ಕೊಟ್ಟ ಹನುಮಂತು ಈಗ ಫಿನಾಲೆಗೆ ಬಂದು ನಿಂತಿದ್ದಾರೆ. ಗಾಯಕ ಹನುಮಂತು ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಪಡೆಯುತ್ತಿದ್ದಂತೆ ಅದೃಷ್ಟ ಕುಲಾಯಿಸ್ತು ಅಂದರೆ ತಪ್ಪಾಗಲಾರ್ದು. ಯಾಕೆ ಅಂದರೆ ಹನುಮಂತು ಬಂದ ದಿನವೇ ಕ್ಯಾಪ್ಟನ್ ಆದರು. ಹನುಮಂತು ಮುಗ್ಧತೆ ಎಲ್ಲರಿಗೂ ಇಷ್ಟವಾಗಿದೆ. ಎಷ್ಟು ಸಿಂಪಲ್ ವ್ಯಕ್ತಿಯೋ ಅಷ್ಟೇ ತಾಳ್ಮೆ ಸಹ ಇದೆ. ಹನುಮಂತು ಬಂದ ದಿನವೇ ಮನೆಯ ಬಗ್ಗೆ ತಿಳಿಸಿಕೊಡಲು ಬಿಗ್ ಬಾಸ್ ಧನರಾಜ್ ಮತ್ತು ಗೋಲ್ಡ್ ಸುರೇಶ್ ಅವರಿಗೆ ಹೇಳಿರ್ತಾರೆ. ಅಂತೆಯೇ ಅಂದಿನಿಂದ ಹನುಮಂತು ಮತ್ತು ಧನರಾಜ್ ಬೆಸ್ಟ್ ಫ್ರೆಂಡ್ಸ್ ಆಗಿದ್ದಾರೆ. ಆದರೆ ಗೆಳೆತನವನ್ನು ಆಟದ ಮಧ್ಯೆ ತರಲ್ಲ. ಅದು ಸಹ ಹನುಮಂತನ ಗುಣ. 11ನೇ ಸೀಸನ್ನ ಮೊಟ್ಟ ಮೊದಲ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ಸಹ ಹನುಮಂತುಗೆ. ಹೌದು, ಕಿಚ್ಚ ಸುದೀಪ್ ವೀಕೆಂಡ್ನಲ್ಲಿ ಸ್ಪರ್ಧಿಗಳಿಗೆ ಬುದ್ಧಿ ಹೇಳಿ ಉತ್ತಮವಾಗಿ ಆಡಿದವರಿಗೆ ಕಿಚ್ಚನ ಚಪ್ಪಾಳೆ ನೀಡ್ತಾರೆ. ಆದರೆ ಸುದೀಪ್ 3 ವಾರ ಆದರೂ ಯಾರಿಗೂ ಚಪ್ಪಾಳೆ ಕೊಟ್ಟಿರಲಿಲ್ಲ. ಅದು ಸಿಕ್ಕಿದ್ದು ಸಹ ನಮ್ಮ ಹಳ್ಳಿ ಹೈದ ಹನುಮಂತುಗೆ. ಹನುಮಂತು ಮತ್ತೆ ಬಿಗ್ ಬಾಸ್ ನೀಡಿದ ಟಾಸ್ಕ್ ಗೆದ್ದು ಮನೆಯ ಕ್ಯಾಪ್ಟನ್ ಆಗ್ತಾರೆ. ಆಗಲೂ ಸಹ ಅವರ ನಿಯತ್ತಿನ ಆಟ ಗೆದ್ದಿರುತ್ತದೆ. ಮನೆಯ ಇತರ ಸದಸ್ಯರೇ ಅದನ್ನು ಒಪ್ಪಿಕೊಂಡಿದ್ರು. ಅಲ್ಲದೆ ಹನುಮಂತು ಅವರಿಗೆ ಕಿಚ್ಚ ಸುದೀಪ್ ಬಟ್ಟೆಗಳನ್ನು ಗಿಫ್ಟ್ ಆಗಿ ಕಳಿಸಿದ್ದರು. ವೀಕೆಂಡ್ನಲ್ಲಿ ಹನುಮಂತು ಅವರು ದಿನವೂ ಸ್ನಾನ ಮಾಡಲ್ಲ ಎಂಬ ಟಾಪಿಕ್ ಬರುತ್ತೆ. ಸ್ಪರ್ಧಿಗಳು ಸಹ ಅದನ್ನು ಹೇಳ್ತಾರೆ. ಅದಕ್ಕೆ ಸುದೀಪ್ ಅವರು ಕೇಳಿದ್ದಕ್ಕೆ ನನ್ನ ಬಳಿ ಬಟ್ಟೆಗಳು ಕಡಿಮೆ ಇವೆ, ಅದಕ್ಕೆ ನಾನು ದಿನ ಸ್ನಾನ ಮಾಡಲ್ಲ ಅಂದಿದ್ರು. ಅದಕ್ಕೆ ಸುದೀಪ್ ಹನುಮಂತು ಅವರಿಗೆ ಬಟ್ಟೆಗಳನ್ನು ಕಳಿಸಿದ್ರು. ಅದಕ್ಕೆ ಹನುಮಂತು ಧನ್ಯವಾದ, ಇದು ನನ್ನ ಪುಣ್ಯ ಎಂದಿದ್ರು. ಸ್ನೇಹ ಜೀವಿ ನಮ್ಮ ಹನುಮಂತು. ಬಿಗ್ ಬಾಸ್ ಕನ್ನಡ 11ನೇ ಸೀಸನ್ನ ಕುಚುಕು ಗೆಳೆಯರಾದ ಹನುಮಂತ್, ಧನರಾಜ್ ಅವರ ಸ್ನೇಹಕ್ಕೆ ಬೆಲೆ ಕೊಡೋದನ್ನು ನೋಡಿ ಕಲಿಬೇಕು. ಹೌದು, ಬಿಗ್ ಬಾಸ್ ಸೀಸನ್ನ ಬೆಸ್ಟ್ ಫ್ರೆಂಡ್ಸ್ ಇವರು. ಇವರು ಬಿಗ್ ಬಾಸ್ ಮನೆಯ ಮೇನ್ ಡೋರ್ ಬಳಿ ಕೂತು ಮಾತನಾಡೋದು ಫೇಮಸ್. ಇವರ ಜೋಡಿ ಹನು ಧನು ಅಂತಾನೆ ಕರೀತಾರೆ. ಆಟ ಅಂತ ಬಂದರೆ ಇವರು ತಮ್ಮ ಸ್ನೇಹವನ್ನು ಮಧ್ಯೆ ತರಲ್ಲ. ಎಷ್ಟೋ ಬಾರಿ ಹನುಮಂತ್ ಧನರಾಜ್ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಇಬ್ಬರ ತರಲೆ ಮಾತುಗಳು, ಜೋಕ್ಸ್ಗಳು ಜನರಿಗೆ ಇಷ್ಟವಾಗಿವೆ.
ಹನುಮಂತು ಅವರು ಆಟ ಅಂತ ಬಂದರೆ ತಮ್ಮ ಟೆಕ್ನಿಕ್ಸ್ ಬಳಸಿ ಆಡ್ತಾರೆ. ಅದರಿಂದ ಅವರು ಗೆಲುವು ಸಹ ಸಾಧಿಸಿದ್ದಾರೆ. ಆದರೆ ಕೆಲ ದಿನ ಮನೆಯವರ ನೆನಪಿನಲ್ಲಿ ಹನುಮಂತು ಸೈಲೆಂಟ್ ಆಗಿದ್ದರು. ಆಗ ಮನೆಯವರ ಕಳಪೆ ಕೊಟ್ಟು ಜೈಲಿಗೆ ಕಳಿಸಿದ್ರು. ಆಗಲೂ ಸಹ ಹನುಮಂತು ಕುಗ್ಗದೆ ತಮ್ಮ ಆಟವನ್ನು ಮುಂದುವರೆಸಿದ್ರು. ಅಪ್ಪ ಅಮ್ಮನನ್ನು ನೋಡಿ ಹನುಮಂತು ಮತ್ತೆ ಮೊದಲಿನ ಟ್ರ್ಯಾಕಿಗೆ ಬಂದು ಫಿನಾಲೆ ಟಿಕೆಟ್ ಪಡೆದರು. ಬಿಗ್ ಬಾಸ್ ಕಪ್ ಗೆಲ್ಲಬೇಕು ಎಂದು ಎಲ್ಲರೂ ಏನೇನೋ ಪ್ಲಾನ್ ಮಾಡಿದರೆ ಗ್ರೇ ಏರಿಯಾ ಹುಡುಕಿಕೊಂಡರು. ಮಾತಿನಲ್ಲೇ ಮೋಡಿ ಮಾಡಿದರು. ಹನುಮಂತು ಮಾತ್ರ ತಮ್ಮ ಪ್ರಾಮಾಣಿಕತೆಯಿಂದಲೇ ಜನರಿಗೆ ಇಷ್ಟವಾಗಿದ್ದಾರೆ. ಪ್ರತಿ ಬಾರಿಯೂ ನಾಮಿನೇಟ್ ಆದಾಗ ಜನ ಅವರಿಗೆ ವೋಟ್ ಹಾಕಿ ಉಳಿಸಿಕೊಂಡಿದ್ದಾರೆ. ವ್ಯಕ್ತಿತ್ವ ಅಂತ ಬಂದರೂ ಹನುಮಂತು ಒಂದು ಕೈ ಮೇಲೆ ಇರ್ತಾರೆ. ಯಾರಿಗೂ ನೋವಾಗದಂತೆ ಮಾತನಾಡುತ್ತಾರೆ. ಹನುಮಂತು ಜೀ ಕನ್ನಡ ವಾಹಿನಿಯ ಸರಿಗಮಪ ರಿಯಾಲಿಟಿ ಶೋ ಮೂಲಕ ಕರುನಾಡಿನ ಜನತೆಗೆ ಪರಿಚಯವಾದರು. ಹಾವೇರಿ ಜಿಲ್ಲೆಯ ಚಿಲ್ಲೂರು ಬಡ್ನಿ ಗ್ರಾಮದ ಹನುಮಂತು ಮೂಲತಃ ಕುರಿಗಾಹಿ. ತಮ್ಮ ಸುಮಧುರವಾದ ಕಂಠದಿಂದಲೇ ಫೇಮಸ್ ಆದವರು. ಅಲ್ಲದೆ ಅಲ್ಲೂ ಸಹ ಹಾಡಿನ ಮೂಲಕ ಜನರನ್ನು ಮೋಡಿ ಮಾಡಿದ್ದರು. ಹಾಡುವುದು ಮಾತ್ರ ಅಲ್ಲ, ಡ್ಯಾನ್ಸ್ಗೂ ಸೈ ಎಂದು ಡಿಕೆಡಿಯಲ್ಲಿ ಸ್ಪರ್ಧೆಯಾಗಿ ಗಮನ ಸೆಳೆದಿದ್ದರು. ಅಲ್ಲದೆ ಭರ್ಜರಿ ಬ್ಯಾಚುಲರ್ಸ್ ಶೋನಲ್ಲೂ ಸ್ಪರ್ಧಿಯಾಗಿ ಕಾಣಿಸಿಕೊಂಡಿದ್ದರು. ಎಲ್ಲ ಕಡೆ ಮೋಡಿ ಮಾಡಿದ ಹನುಮಂತು ಬಿಗ್ ಬಾಸ್ನಲ್ಲೂ ಮನ್ನಣೆ ಪಡೆದಿದ್ದಾರೆ. ಫಿನಾಲೆ ಟಿಕೆಟ್ ಪಡೆದು ಹನುಮಂತು ಬಿಗ್ ಬಾಸ್ ಕಪ್ ಗೆಲ್ಲಬೇಕೆಂಬುದು ಅಭಿಮಾನಿಗಳ ಆಸೆ, ನಮ್ಮ ಆಸೆಯೂ ಕೂಡ. ನಿಮ್ಮ ಆಸೆ.